ಏನಕ್ಕ, ಮನೆಯೆಲ್ಲ ಒಪ್ಪ ಮಾಡಿಸ್ಕೊಂಡಿದ್ದೀರಾ? ಓ, ಚೆನ್ನಾಗಿ ಕಟ್ಕೊಂಡಿದ್ದೀರಾ ಬಿಡಿ. ಅಯ್ಯೋ ಅಕ್ಕ, ಏನು ಚೆನ್ನಾಗಿ ಕಟ್ಟಿದೀವೋ ಏನೋ, ಸಾಲ ಮಾಡ್ಕೊಂಡತ್ತಿಗೆ ಹೆಂಗೋ ಒಂದು ಮನೆಯ ನಾಟಕ ಮಾಡ್ಕೊಂಡಿದೀವಿ. ಹ್ಞೂ, ಅಯ್ಯೋ, ನಮ್ಮ ಮನೆಯಪ್ಪ ಅವ್ರ ಇವ್ರ ಹತ್ರ ಸಾಲ ಮಾಡಿ ಹೆಂಗೋ ಹಿಂಗೆ ಮಾಡ್ಸಿರು. ಅಯ್ಯೋ, ಬಿದೋಂಗಿತ್ತು ಮನೆಯ, ಅದಕ್ಕೆ ಒಂದಿಟ ನಾಟಕ ಮಾಡಿಸ್ಕೊಂಡಿದೀವಿ. ಅಯ್ಯೋ, ಇನ್ನೇನು ಮಾಡೋಣಕ್ಕ? ನಮ್ಮ ಸಿದ್ದಂಗು ಇನ್ನೊಂದು 4, ಒಂದು 3 ವರ್ಷ ಕಳ್ರೆ ಮದುವೆ ಮಾಡಬೇಕು. ಇನ್ನು ಯಾಕೆ ಅಂದ್ಬಿಟ್ಟು ನಮ್ಮ ಮನೆಯಪ್ಪ ಎಲ್ಲ ನಿಂತು ಮಾಡ್ಸಿರು ಪಾಪ. ಅಯ್ಯೋ, ಅದು ಏಳು ಸಾಲ ಆಗೈತೆ, ಏನು ಕತೆನೋ. ಅಯ್ಯೋ ಬಾರಕ್ಕ, ಬರೀ ಸಾಲ ಸಾಲದಲ್ಲೇ ಸಾಯದ್ ಬಂದೈತೆ ನಮಗೆ. ಅಯ್ಯೋ ಬಾರಕ್ಕ, ಸಾಲೋ ಸುಲ್ವೋ, ಮನೆ ಒಂದು ನಾಟಕ ಮಾಡ್ಕೊಂಡ್ರಲ್ಲ ಸಾಕು ಬಿಡಿ ಅತ್ತಿಗೆ. ಓ ಬಿಡಕ್ಕ, ಒಳ್ಳೆ ಚೆನ್ನಾಗಿ ಮಾತಾಡ್ತಿ. ಅಲ್ಲ ಕಣಕ, ಕೊಟ್ಟರು ಸಾಲ ಕೊಡೋದು ಬೇಡವಾ? ಏನು ಹೊಸಿ ಸಾಲ್ವಾ? ಅಯ್ಯೋ, ನಮಗಂತೂ ಸಾಕು ಸಾಕು ಹೋಗೈತೆ. ಅದು ಯಾರ ಹತ್ರ ಇಸ್ಕೊಂಡೋರೋ ಪಸ್ಕೊಂಡೋರೋ. ನಮ್ಮ ಸಿದ್ದೊಬ್ಬ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಹೆಂಗೋ ನಮಗೆ ನೆಮ್ಮದಿ. ಅಯ್ಯೋ, ನಿನ್ನ ಅಮ್ಮಗೇನು ಬಾರಕ, ಚೆನ್ನಾಗಿ ಓದ್ಕತ್ತದೆ, ಒಳ್ಳೆ ಬುದ್ಧಿವಂತ. ನನ್ನ ಮಗನಂಗೇನಲ್ಲ, ಚೆನ್ನಾಗಿ ಓದ್ಕತ್ತದ ಬಾಗ. ಹ್ಞೂ, ಓದಿರೋದಕ್ಕೆ ತಾನೇ ಬೆಂಗಳೂರಿಗೆ ಎಂಥದ್ದು ಫ್ರೀ ಸೀಟು ಅಂತ ಸಿಕ್ಕಿರೋದು. ಓದ್ಕತನ್ ಕಣೆ. ಅಲ್ಲ ಕಣಕ, ನೀವು ತಾನೇ ಯಾಕೆ ಸುಮ್ಮನೆ ಓದ್ಸಕ್ ಹೋದ್ರಿ? ನಿಮ್ದೇನು ಓಸಿ ಒಲಿತ್ತ, ಅಲ್ಲೇ ಗೇಮಿ ಮಾಡ್ಕೊಂಡು ಹೆಂಗೋ ಇರೋನು. ಅಯ್ಯೋ ಅಕ್ಕ, ನಾವು ಮಾಡ್ಲಿವ ಗೇಮಿಯ? ಹಂಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡೋದು. ಪಾಪ ಅವು ತಾವು ಯಾಕೆ ಹೊಲ್ದಾಗ ಬಂದು ಗೇಯ್ಕೊಂಡು ಬೈಕೊಂಡು ಮೈ ಮೂರ ಮುಳಾಕಣದು ಬೇಡ, ಸುಮ್ಕಿರು. ಚೆನ್ನಾಗಿ ಓದ್ಕೊಂಡು ಹೆಂಗೋ ನಾಲ್ಕು ಅಕ್ಷರ ಕಲ್ತ್ಕೊಂಡು ಒಳ್ಳೆ ಕಡೆಗೆ ಎಲ್ಲನ ಕೆಲ್ಸಕ್ಕೆ ಹೋದ್ರೆ ಸಾಕು. ಅದೇ ನಮಗೆ ಸಾಕು. ಈ ಹೊಲ ಮನೆ ಆಳು ಮೂಳು ಅನ್ಕೊಂಡು ಸಾಕು. ಹೆಂಗೋ ನಮ್ಮ ಸಿದ್ದ ಒಂದು ಒಳ್ಳೆ ಕೆಲ್ಸಕ್ಕೆ ಹೋದ್ರೆ ಹೆಂಗೋ ಅವನೇನು ಕೈ ಬಿಟ್ಬಿಡಲ್ಲ ಎಲ್ಲನೂ. ಅವ್ನಿಗೊಂದು ಗೇಮಿ ಬರ್ತದೆ, ಎಲ್ಲ ಬರ್ತದೆ. ಕೆಲ್ಸಕ್ಕೆ ಹೋಗ್ಕೊಂಡೆ ಎಲ್ಲ ಎಲ್ಲ ನೋಡ್ಕೊಂಡ್ರೆ ಹೆಂಗೋ ನಮ್ಮ ಮನೆ ಉಳ್ಕೊತದೆ. ಅಯ್ಯೋ, ನಮ್ಮ ಸಿದ್ದನ ಮೇಲೆ ಕಣಕ ಎಲ್ಲ ನಮ್ಮ ಜೀವನ ಈಗ. ಅವನ ಮಗಿನ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಇನ್ನ ಬದುಕ್ತಾ ಇದ್ದೀವಿ ಕಣಕ. ನನ್ನ ಮಗಂತುವ, ಅಯ್ಯೋ, ಹಾವು ಕಚ್ಚಿ ಸತ್ತೆ ಹೋದ. ಏನು ಕರ್ಮ ಮಾಡಿದ್ಲು ನಮ್ಮ ಗಂಗಮ್ಮ. ಅಕ್ಕ, ಇಂದ್ಲದೆಲ್ಲ ಮಾಕೆ ಮಾತು ಯಾಕೀಗ? ಸುಮ್ಕಿರು ನೀನು. ಹ್ಞೂ, ಪಾಪ ಹುಡುಗಿ ಹೆಂಗೋ ಸುಮ್ಮನೆ ನಂಗೆ ಎಪ್ಮಕ್ಕೈತೆ, ಅದನ್ನು ಕೆಣಕ್ ಬೇಡ ನೀನು, ಅದಕ್ಕೂ ಬೇಜಾರಾಯ್ತದೆ. ಸುಮ್ಮನಿರು ನೀನು. ಹ್ಞೂ, ಹೆಂಗೋ ಮಗನ ಮೇಲೆ ಜೀವ ಇಟ್ಕೊಂಡು ಅವಳೆ. ನೀನೀಗ ಇಂದ್ಲದೆಲ್ಲ ತೆಗ್ದು ಸುಮ್ಮನೆ ಇದು ಮಾಡಬೇಡ, ಸುಮ್ಮನಿರಕ. ಹಂಗಲ್ಲ ಕಣಕ, ಹಂಗಲ್ಲ. ನಾನು ಹೇಳ್ತಿರೋದು ಏನು ಅಂದರೆ, ನನ್ನ ಮಗನ ಇದ್ದಿದ್ರೆ ನಾವು ಈಟೋ ತಗೋಬೇಕಿತ್ತ ಮನೆ ನೆನಪ ಮಾಡ್ಕೊಳಕ್ಕೆ, ಯಾವತ್ಕೋ ಮಾಡಿರೋನು. ಇನ್ನು ನನ್ನ ಚಿಕ್ಕ ಮಗ ನಿಮ್ಮ ಕಡೆಗೆ ತಿರ್ಗೂ ನೋಡಲ್ಲ ಕಣಕ, ಭಾಗ ತಗೊಂಡು ಅವ್ನ ಪಾಲಿಂದ ಹೊಂಟೋದ. ಹೋಗ್ಲಿ ಬಿಡಕ, ಇನ್ನೇನು ಮಾಡಕೈತದೆ? ಹೋಗೋನು ಹಿಡ್ಕೊಳಕೈತದೆ. ಹೋದ್ರು ತನ ಅವ್ನ ಪಾಲಿಂದ ಅವ್ನು ತಗೊಂಡು ಹೋದ್ನಲ್ಲ, ಹೋದ್ರು ತನ್ ಬಿಡು. ಹ್ಞೂ, ನಿಮ್ಮ ಅಮ್ಮಗಿಲ್ವೇ? ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾನೆ. ಹ್ಞೂ, ಅವನೇ ನಿಮ್ಗೆ ಆಗೋದು. ಅವನೇ ಕಣಕ, ಅವನೇ ನಮ್ಗೆ ಆಗೋದು. ಅವ್ನು ಬಿಟ್ರೆ ಇನ್ನು ಯಾರು ಆತಾರ ನಮಗೆ ಹೇಳು. ಅಯ್ಯೋ, ಹೋಗ್ಲಿ ಬಿಡಕ್ಕ ಅತ್ತಗೆ, ಹೋಗ್ಲಿ ಬಿಡು. ಇನ್ನೇನು ಮಾಡಕ್ ಹಾಕಿಲ್ಲ. ಯಾಕೆ ಇಂದೆಲ್ಲ ಹಿಡ್ಕೊಂಡು ತಲೆಗೆಡ್ಸ್ಕತೆ? ಹೋಗ್ಲಿ ಬಿಡು. ಹಣೆ ಎಲ್ಲ ಐತೆ, ಹೊಲ್ತಕ್ ಹೋಗೈತೆ? ಹ್ಞೂ ಕಣಕ, ಅದೇನೋ ಕೆಲಸ ಅಂದ್ಬಿಟ್ಟು ಹೊಲ್ದ ಕಡೆಗೆ ಹೋಗ್ಯಾರೆ. ಗಂಗಮ್ಮ ಒಳಗೆ ಅಡುಗೆ ಮಾಡ್ತಾಳೆ. ಓ, ಸರಿ ಸರಿ ಬಿಡು ಕಣ್ಕಳಕ. ಅಕ್ಕ, ಆಮೇಕೆ ನಿನ್ ಚಿಕ್ಕ ಮಗುಂಗೆ ಓದ್ಸನ ಮಕ್ಕಳು? ಅಯ್ಯೋ, ಅವನ್ಗೆ, ಹಾಂ, ಅವನಿಗೆ ಇಬ್ರು ಗಂಡು ಮಕ್ಕಳು ಕಣಕ. ಓ, ಇಬ್ರು ಗಂಡು ಮಕ್ಳ? ಏನು ಬೆಂಗಳೂರಾಗ ಅವನ, ಇಲ್ಲ ಇಲ್ಲೇ ಇಲ್ಲ ಅವನಕ? ಅಯ್ಯೋ ಮುಂಡೆ ಮಗ, ಬೆಂಗಳೂರಾಗ ಅವನೇ. ಬೆಂಗಳೂರಾಗೆ ಅದೇನು ಕಿತ್ತಾರೆ ಹೊಡಿತಾನೋ ಕಾಣೆ ನಾನು. ಏನೋ ಕೆಲಸ ಅಂದ್ಬಿಟ್ಟು ಬೆಂಗಳೂರಿಗೆ ಹೋದೆ. ಹೆಂಗೋ ನಮ್ಮ ಅಂಗಡಿ ತಗೊಂಬಂದು ಮದುವೆ ಮಾಡ್ದು. ಮದುವೆ ಮಾಡಿದಾಗ ಎಲ್ಲ ಚೆನ್ನಾಗೇ ಇದ್ನಲ್ಲಕ್ಕ ನೀವು ನೋಡ್ದಂಗೆ.
ಅವಾಗೆಲ್ಲ ಚೆನ್ನಾಗೇ ಇದ್ದ. ಆಮೇಲೆ ನನ್ನ ಮಗ ದೊಡ್ಡ ಮಗ ಸತ್ತ ಮೇಕೆ ಅದೇನು ತಿಳ್ಕೊಂಬಿಟ್ನೋ ಇವನು. ಹ್ಞೂ, ಆ ಹುಡುಗಿ ಮಾತ್ರ, ನನ್ನ ಸೊಸೆ ಮಾತ್ರ ಭಾರಿ ಒಳ್ಳೊಳ್ ಕಣಕ ನಮ್ಮ ಅಂಗ್ಳಿ. ನನ್ನ ಮಗ ಅವನ್ನೆಲ್ಲ ಕಿತ್ತು, ನನ್ನ ಮಗ ಕಾಳ. ಆ ಮುಂಡೆ ಮಗ ಅದೇನು ತಲೆಗೆಡ್ಸ್ಕೊಂಬಿಟ್ಟು, ಅದೇನು ತಲೆಗಿಟ್ಕೊಂಡು ನಮ್ಮ ಜೊತೆಗೆ ಇರೋಕ್ಕಿಲ್ಲ ಕಣಕ. ಅವನು ಒಬ್ಬನೇ ಇರಬೇಕು. ಹ್ಞೂ, ಅಂತ ಬುದ್ಧಿ ಅವನಿಗೆ. ಓ, ಸರಿ ಸರಿ ಬಿಡಕ್ಕ. ಹಂಗಾರೆ ಹೊಲ ಎಲ್ಲನೂ ಏನು ಬೇರೆ ಯಾರಿಗನ ವಾರ ಕೊಟ್ಟನ? ಅದೇನು ಮಾಡ್ಕೊಂಡವನು, ಹಾಳು ಬಿದ್ದೋಗೋನು, ಯಾರಿಗೆ ಕೊಟ್ಟವನೇ ಮುಂಡೆ ಮಗ, ಯಾರಿಗೂ ಗೊತ್ತಿಲ್ಲ. ಹಂಗೆ ಬತ್ತೋಗಿ ಬಾಡೋಗಿ ಬಿದ್ದದೆ ಹೊಲಕ್ಕೇನು. ಹ್ಞೂ. ಓಹೋ, ಸರಿ ಸರಿ ಬಿಡಕ್ಕ. ಹಂಗಾರೆ ನೀವನ ಮಾಡ್ಕೊಳ್ಳಿರಿ, ನಾವಿನ್ನೇನು ಮಾಡೋಣ? ಅಯ್ಯೋ, ನಂದೆ ನನ್ನ ದೊಡ್ಡ ಮಗಂದು, ಅವನು ಬುದ್ಧಿವಂತ ಆಗೋದಕ್ಕೆ ಹೊಸಿ ಜಮೀನು ತಗೊಂಡಿದ್ದ ಅಲ್ಲೆಲ್ಲೋ. ಅದು ಆಮೇಲೆ ನಮ್ಮ ಮನೆ ಅಪ್ಪಂದು ಭಾಗ ಮಾಡಿರಲ್ಲ, ಅದ್ರ ಭಾಗ ಎಲ್ಲದ್ರಾಗೂ ಮಾಡ್ಕೊಂಡ್ರಿ ಇನ್ನ ಮಿಕ್ತದೆ. ಹ್ಞೂ, ಯಾರ ಕೈಲಿ ಆಯ್ತದಕ್ಕ ಮಾಡಕ್ಕೆ? ಪಾಪ ನನ್ನ ಸೊಸೆ ಅವಳ ಕೈಲಿ ಆಯ್ತದ, ಹೆಂಗೋ ಅವಳು ಮಾಡ್ತಾಳೆ ಅಷ್ಟೋ ಇಷ್ಟೋ. ಇನ್ನು ನನ್ನ ಕೈಲಂತೂ ಆಗಕ್ಕೆ ಇಲ್ಲ ಕಣಕ್ಕ. ಹೊಲ್ತಕ ಒಂದು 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 ಮಡಿ ಕಳೆ ಕೀಳಲ್ಲ, ಒಂದು ಸಾಲು ಕಳೆ ಕೀಳಕ್ಕೆ ನನ್ನ ಕೈಲಿ ಆಗಲ್ಲ. ಇನ್ನು ನಾನೇನು ಮಾಡೋಣ? ಆಮೇಲೆ ನಮ್ಮ ಮನೆಯಪ್ಪ ಪಾಪ ಹೆಂಗೋ ಆಳಿಕ್ಸಿ ಪಾಳಿಕ್ಸಿ ಮಾಡಿಸ್ತಾರೆ. ಹೆಂಗೋ ಮಾಡಿಸ್ಕೊಂಡು ಮುಡ್ಸ್ಕೊಂಡು ಹೊಸಿ ದುಡ್ಡು ಮಾಡ್ಕೊಂಡು ಮನೆ ನೆನಪ ಮಾಡ್ಕೊಂಡಿದೀವಿ ಅಷ್ಟೇ ಕಣಕ್ಕ. ಇನ್ನು ನಮ್ಮ ಕೈಲಿ ಇನ್ನೇನಾದತ್ತು? ಅಯ್ಯೋ ಬಿಡಿ ಪಾಪ, ನಾವು ನಿಮ್ಮನ್ನು ನೋಡಿಲ್ವೇ? ಹತ್ತು ಆಲೆ 15 ವರ್ಷದಿಂದ ಯೋಟ್ ಕಷ್ಟಪಟ್ಟಿದ್ದೀರಂತ ನೋಡಿದ್ವಿ ಕಣ್ ತಕೊಳ್ಳಿ. ಹ್ಞೂ, ಅದು ಸರಿ ಕಣಕ್ಕ. ಇನ್ನೊಂದೇನೋ ಕೇಳ್ಬೇಕು ಅನ್ಕಂಡು. ಅದೇ ಅವಳು ನಿನ್ನ ಮಗುನ ಎಳ್ನೇ ಹೆಂಡ್ರು ರಂಗಮ್ಮ ಎಲ್ಲಕ್ಕ ಹೋದ್ಲವಳು? ಅವಾಗ ಹೋದವಳು 20 ವರ್ಷದಿಂದ, ಎಲ್ಲೋ ಕಣ್ಮರೆನೆ ಕಾಣೆ ಆಗೋದ್ಲಕ್ಕ, ಇಲ್ಲನ ಸಾತ್ಕಿತ್ತು ಹೋದ್ಲ? ಅದು ಎಲ್ಲಿ ಹಾಳು ಬಿದ್ದು ಹೋದ್ಲೋ ಯಾರಿಗಕ್ಕ ಗೊತ್ತು? ಕಂಡೋರು ಯಾರು, ಕೇಳ್ದೋರು ಯಾರು? ಕಂಪ್ಲೇಂಟು ಕೊಟ್ಟಿದ್ದು. ಅವರು ಏನು ತಲೆಗೆಡ್ಸ್ಕೊಂಡ್ರ 20 ವರ್ಷದಿಂದ? ಅವರು ತಲೆಗೆಡ್ಸ್ಕೊಳ್ಳಿಲ್ಲ. ಇನ್ನೇನು ಮಾಡೋಣಕ್ಕ? ಹೋದವಳು ಹೋದ್ಲು ಅಂತ ಬಿಟ್ಟು ಆತಗೆ. ನಾವು ಒತ್ತಾರ ಕಡೆ ಹುಡುಕ್ದೋ, ನನ್ನ ಮಗ ಒಸಿ ಹುಡ್ಕಿನ ಹೆಂಗೋ ಆತಗೆ. ಅವಳು ನಮ್ಮ ಮೇಲೆ ದ್ವಾಸ ಮಾಡ್ಬೋದು. ನಾವು ಒಂದು ಮಗ ಮಡಿಕೊಂಡು ಹೋಳ್ದ ನಮ್ಮ ಗೌರಿಯ, ಪಾಪ ಅದು ಅನಾಥೆ ಆಗೋಗ್ಬಿಡ್ತದೆ ಅಂತಬಿಟ್ಟು ನನ್ನ ಮಗ ಒಸಿ ಹುಡ್ಕಿನ, ಎಲ್ಲೂ ಸಿಗ್ಲಿಲ್ಲ. ಎಲ್ಲಂತ ಹುಡ್ಕನಕ? ಅದು ಏನಾದ್ಲು, ಏನು ಕತೆನೋ, ಸತ್ಲೋ ಕೆಟ್ಲೋ ಒಂದು ಗೊತ್ತಿಲ್ಲ. ಹಂಗಾರೆ ಎಲ್ಗಕ್ಕ ಹೋದ್ಲು? ಅಯ್ಯೋ, ಯಾರ್ಗಕ್ಕ ಗೊತ್ತು? ಯಾರು ಕಂಡವ್ರೆ ಕೇಳೋರಕ್ಕ, ಎಲ್ಲೋದ್ಲು ಅಂತಾನೆ ಗೊತ್ತಿಲ್ಲ ಕಣಕ್ಕ. ನಾವು ಕಂಪ್ಲೇಂಟ್ ಎಲ್ಲ ಕೊಟ್ಟು ಅಂತ ಹೇಳಿವೆ. ಕಂಪ್ಲೇಂಟ್ ಕೊಟ್ಟು ಆ ಮುಂಡೆ ಮಕ್ಕಳು ನಾಟಕ ಹುಡುಕೊಟ್ಟ ಪೊಲೀಸ್ನವರು, ಅವರು ಹುಡುಕೊಳ್ಳಿಲ್ಲ. ಹ್ಞೂ, ಅವರು ಹುಡುಕಿರೇನೋ ಸಿಗ್ಲಿಲ್ಲ, ಇನ್ನು ನಮಗೆ ಸಿಕ್ಕಿಲ್ಲ, ಅವ್ರಿಗೂ ಸಿಗ್ತಾಳೆ ಹೇಳು. ಅಯ್ಯೋ, ಎಲ್ಲೂ ಸಿಗ್ಲಿಲ್ಲ, ಏನೂ ಇಲ್ಲ. ನನ್ಗನ್ಸೋ ಪ್ರಕಾರಕ್ಕ ಯಾರನ್ನೋ ಮದುವೆ ಆಗೋಗ್ಬಿಟ್ಟವಳು ಕಣಕ್ಕ. ಹ್ಞೂ. ಕೆಂಪಕ್ಕ, ಈಗ ಬಂದ್ರೆ? ಹ್ಞೂ ಕಳ್ತಾಯಿ. ಏನಕ್ಕ ಮನೆ ಕಡೆಗೆ ಅಪ್ರೂಪ ಆಗ್ಬಿಟ್ರಿ? ಅಯ್ಯೋ, ಇನ್ನು ಎಲ್ಲಿ ಹೋಗನವ? ನಾನು ಮಗ್ಳೂರ್ಗೆ ಹೋಗಿದ್ದೆ ಕಣವ, ಮಗಳು ಮನ್ಗೆ ಹೋಗಿದ್ದೆ. ಅಯ್ಯೋ, ಅವಳ್ದು ಏನೇನೋ ಪಜೀತಿ, ಅಲ್ಲೇ ಒಂದು ತಿಂಗಳಿದ್ದು ಬಂದೆ ಕಣ್ಮಗ. ಓ, ಸರಿ ಸರಿ ಕಣಕ. ಓ, ನಿನ್ನ ಮಗಳು ಮನ್ಗೆ ಹೋಗಿದ್ದೆ. ಬಾರಕ, ಊಟ ಮಾಡು. ಅಯ್ಯೋ ತಾಯಿ, ಈಗ ಉಂಡ್ಬಿಟ್ಟು ಇನ್ನು ಹೊಟ್ಟೆ ತುಂಬ್ದಂಗೆ ಇದೆ ಕಣ್ಮಗ. ಈಗ ಉಂಡು, ಯಾಲೆ ಒಂದು ತಿಂಗಳಾಗಿತ್ತಲ್ಲ ನಿಮ್ಮ ಮನೆ ಕಡೆಗೆ ಬಂದು, ಬಂದೆ. ಮನೆ ಎಲ್ಲ ಚೆನ್ನಾಗಿ ವಾಪ ಮಾಡಿಸಿದಿರಿ ಕಣವ. ಅಯ್ಯೋ, ನಮ್ಮ ಮಾವ ಬಸಿ ದುಡ್ಡು ಕುಡಿಕೊಂಡು, ಆಮೇಲೆ ನಮ್ಮ ಅತ್ತೆದು ಓಲ್ಡ್ ಪೆನ್ಷನು ಅದು ಇದು ದುಡ್ಡು ಬಂದಿತ್ತಲ್ಲ, ಎಲ್ಲನೂ ಆವಾಗಿಂದ ಕೂಡಿಕೊಂಡು ಕೂಡಿಕೊಂಡು ಹೆಂಗೋ ಒಂದಿಟ್ಟು ಮನೆನೇ ಏರ್ಪ ಮಾಡ್ಕೊಂಡಿದ್ದೀವಿ ಕಣಕ. ಅಯ್ಯೋ ಬಿಡ್ತಾಯಿ, ಹೆಂಗೋ ಅತ್ತಗೆ ನೆಮ್ಮದಿಯಾಗಿದ್ದೀರಾ ಅತ್ತಗೆ. ಅಯ್ಯೋ, ಏನು ನೆಮ್ಮದಿನೋ ಏನೋ. ಬಾರಕ, ಒಂದಿಷ್ಟು ಊಟ ಮಾಡು. ಅಯ್ಯೋ, ನಮ್ದು ಇದ್ದಿದ್ಯಾಕ, ಎದೊಳ್, ಕೈ ತೊಳ್ಕೊ, ಕೈ ತೊಳ್ಕೊ ಎದೊಳಕ. ಹ್ಞೂ, ಚೆನ್ನಾಗದೇನೋ. ಏನಮ್ಮ, ಏನು ನಮಗೆ ಸಾರು?
ಅಯ್ಯೋ, ಹುಳಿ ಸಾರು ಮಾಡಿ ಮುದ್ದೆ ಮಾಡಿಬಿಟ್ಟು ಹಪ್ಳ ಕರೆದು ಅನ್ನ ಮಾಡಿದ್ದೀನಿ. ಎದೊಳಕಯ್ಯ, ಕೈ ತೊಳ್ಕೊ. ಹ್ಞೂ, ಎದೊಳು. ಪಾಪ ಹುಳಿ ಸಾರೆಲ್ಲ ಮಾಡ್ಯಾಳೆ, ಎದೊಳಕ, ಕೈ ತೊಳ್ಕೊ, ಊಟ ಮಾಡಿ ಬಂದ ಹೆಂಗೋ. ಅಯ್ಯೋ ಹೋಗತ್ತಾಗೆ, ಯಾಕೆ ಹಿಂಗೆ ಆಡ್ತಿದ್ದೀರ? ಅಲ್ಲ ಕಣಕಯ್ಯ, ನಮ್ಮ ಮನೇನು ಒಂದು ಮೈಲಿ ದೂರದಾಗದ. ಈಗ ಉಂಡ್ಬಿಟ್ಟು ಕೈ ತೊಳ್ಕೊಂಡು ನಿಮ್ಮ ಮನೆ ಕಡೆಗೆ ಬಂದಿದ್ದೀನಿ. ಉಣ್ಣದು ಉಣ್ಣದಂದ್ರೆ ಎಲ್ಲಿ ತುಂಬ್ಕೊಳ್ಳಿ ನಾನು? ಅಯ್ಯೋ, ಸುಮ್ಮನೆ ಹೋಗ್ತಾ ನೀವು ಊಟ ಮಾಡೋಗಿ, ನಿಮ್ಮ ಅತ್ತಿಗೆ ಕೊಡೋಗು. ಅಯ್ಯೋ, ಒಂದಿಷ್ಟು ಉಂಡಿದ್ರೆ ಏನಾಗಿರೋದಕ್ಕಯ್ಯ? ಅಯ್ಯೋ, ಎಲ್ಲಿಗೆ ತುಂಬ್ಕೊಳ್ಳಿ ತಾಯಿ ಅತ್ತಿಗೆ? ಬೇಡ ಕಣವ, ಒಂದು ಹಪ್ಳ ಇದ್ರೆ ಕೊಡು ಸಾಕು. ಸರಿ ಕಣಕಯ್ಯ, ಆಯಿತು. ಅತ್ತೆ, ಕೈ ತೊಳ್ಕೊ ಹೋಗಿ. ನೀನು ಉಂಡವ? ನೀನು ಕೈ ತೊಳ್ಕೊ ಹೋಗು ಹಂಗೆ. ಇನ್ನೇ ನಾನು ಉಂಡು ನೀನು ನಿಂತಿರೋದೆ, ಹೋಗು. ನಿಮ್ಮ ಮಾವ ಬಂದ್ರೆ? ಇನ್ನ ಇಲ್ಲ ಕಣತೆ, ಇನ್ನ ವಾಲ್ತವಿಂದ ಬಂದೇ ಇಲ್ಲ. ಅಯ್ಯೋ, ಅವನೊಬ್ಬ ಒತ್ತಾರನಾಗ ಹೋದನ್ ಮುಂಡೆ ಮಗ, ಬದುಕು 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 ಅಂತ ಊಟ ಪಾಟ ಎಲ್ಲ ಬಿಟ್ಬಿಡ್ತಾನೆ. ಹ್ಞೂ, ನಿಮ್ಮ ಮಾವ ಬರ್ಲಿ ಇರವ, ಆಮೇಲೆ ಉಣ್ತೀನಿ. ಬೆಳಗ್ಗೆ ಉಂಡಿದ್ದೀನಿ. ಇರು ಮಗ, ನಿಮ್ಮ ಮಾವ ಬರ್ಲಿ, ಉಣ್ತೀನಿ, ನೀನು ಉಣ್ಣೋಗವ. ಅಯ್ಯೋ ಅತ್ತೆ, ನಿಮ್ಮನ್ನೆಲ್ಲ ಬಿಟ್ಬಿಟ್ಟು ನಾನು ಉಣ್ಣದ? ಒಳ್ಳೆ ಕತೆ ಬಿಡು. ನಾವು ಅತ್ತೆಗೆ, ನಾನು ಅತ್ತೆಗೆ ಮಾವು ಬಂದ್ಮೇಕೆ ಉಣ್ತೀನಿ. ಅಯ್ಯೋ ಹೋಗ್ರಿ, ಉಣ್ಣಿ ಅತ್ತೆಗೆ, ಬತ್ತದ ಹಣೆಯ. ಏನು ಎಲ್ಲರೊಟ್ಟಿಗೆ ಹೋಗೋದು ಊಟವೇ ತಾನೇ? ಹೋಗಿ ಆಮ್ಯಾಗ ಬಂದ್ಮೇಕೆ ಹಣೆ ಉಣ್ಕತ್ತದೆ, ನೀವು ಉಣ್ಣೋಗಿ ಪಾಪ. ಅಯ್ಯೋ ಇಲ್ಲ ಕಣಕಯ್ಯ, ಬೆಳಗ್ಗೆ ಅದಂಥದ್ದು ಉಪ್ಪಿಟ್ಟು ಅಂತ ಮಾಡಿದ್ಲು. ಅವರು ಪಾಪ ಒಂದಿಷ್ಟು ತಿಂದು ಹೋದ್ರು ಹೊಲ್ದ ಕಡೆಗೆ. ನಾವು ಒಂದಿಟ್ಟು ತಿಂದಿದ್ದು. ಇನ್ನು ಮಧ್ಯಾಹ್ನಕ್ಕೆ ಅದೇನೋ ಸಾರ್ಗಿಡ್ ಮಾಡೋಳೆ, ಉಣ್ಬೇಕು. ನಂಗೇನು ಹೊಟ್ಟೆಸಿಲ್ಲ ಕಣಕ, ಏನು ಮಾಡೋಣ ಬಿಡದ ನಮ್ಮ ಗಂಗಾ. ಉಣ್ಣು ಉಣ್ಣ ಉಣ್ಣತೆ ಉಣ್ಣತೆ ಅಂದ್ಬಿಟ್ಟು ಒಂದಿಟ್ಟು ಶುಗರ್ ಬೇರೆ ಐತೆ ಅಂತ ಹೇಳ್ಬಿಟ್ಟವ್ರೆ ಡಾಕ್ಟ್ರು. ಅಯ್ಯೋ ಹಿಂಸೆ, ಮಾತ್ರೆ ನುಂಗ್ಬೇಕು ಅದು ಇದು ಅಂತ. ಅದಕ್ಕೆ ಕಣಕ ಒಂದಿಟ್ಟು ಉಣ್ಕೊಳ್ಳೋಣ ಅಂತ ಅಷ್ಟೇ. ಅವರು ಬರಲಿ ಇನ್ನೇನು, ಆಮೇಲೆ ಕುಣ್ತೀವಿ. ಅಯ್ಯೋ ಹೋಗ್ಲಿ ಬಿಡಕ, ಈ ಕಾಲದಾಗ ಇಂಥ ಸೊಸೆ ಎಲ್ಲಿ ಸಿಗ್ತಾಳೆ? ನಾನು ಸೊಸೆನೂ ಅವಳೆ, ಒಂದೊಟ್ಟು ಉಣ್ಲಿಲ್ಲ ಅಂದ್ರೆ ಊಟ ಉಳ್ಕತ್ತದಲ್ಲ ಅಂತ ಯೋಚನೆ ಮಾಡ್ತಾಳೆ ಅಂತ ಪಾಪ ನಿನ್ನ ಸೊಸೆ ಗಂಗ ಎಂತ ಚೆನ್ನಾಗಿ ನೋಡ್ಕತ್ತಾಳೆ ನೀನ, ಪುಣ್ಯ ಮಾಡಿದ್ದು ಬಿಡು. ಅಯ್ಯೋ ಅಕ್ಕ, ಇವಳು ಇಲ್ಲ ಅಂದಿದ್ರೆ ನಾವು ಜೀವಂತವಾಗಿ ಉಳಿತಿದ್ವನಕ, ಉಳಿತಿದ್ವಾ? ಅಯ್ಯೋ ಅತ್ತೆ, ಅದೇನು ಅಂತ ಮಾತಾಡ್ತೀರಿ? ಸುಮ್ ಕೂತ್ಕೊಳ್ಳಿ ಬಿಡ್ತೋನಿ. ಒಳ್ಳೆ ಖಾತೆ ನಿಮ್ಮದು. ಸುಮ್ಮನೆ ಅದೊತ್ತಾಗಿ ಕೈ ತೊಳ್ಕೊಳ್ಳಿ, ಮಾವ ಮೆಕ್ ಬಂದು ಉಣ್ಕತ್ತದೆ. ಅಯ್ಯೋ ಗಂಗಾ, ಬೇಡ ಕಣವೆ, ಆಮೇಲೆ ಕುಣ್ತೀನಿರು, ನಿಮ್ಮ ಮಾವನು ಬರಲಿ ಅತ್ತಿಗೆ. ನಂಗೂ ಹೊಟ್ಟೆ ಹಸ್ತಿಲ್ಲ ಕಣ್ಮಗ, ಬೆಳಗ್ಗೆ ಆಟೋ ಒಂದು ಉಪ್ಪಿಟ್ಟು ಕೊಟ್ಬಿಟ್ಟೆ, ಉಣ್ಣಲೆ ಯಾಕೋ ಹೊಟ್ಟೆ ಉಣ್ಣಂಗೆ ಇಲ್ಲ ಕಣವೆ. ಆಮೇಲೆ ಕುಣ್ತೀನಿ ಹೋಗು. ಅವಾಗ ಕೆಂಪಕ್ಕೊಂದ ಹಪ್ಪಳ ತಂದ್ಕೊಡು. ಅಯ್ಯೋ ಹೌದಲ್ವಾ, ಮರ್ತೇ ಬಿಟ್ಟೆ ಅಕ್ಕಯ್ಯ, ಒಂದು ನಿಮಿಷ ಇರು, ತಗೋಬತ್ತೀನಿ. ಅಯ್ಯೋ ಇರ್ಲಿ, ನಿಧಾನಕ್ಕೆ ತಾಂಬಾಬಾ. ಅಯ್ಯೋ ನೀನು ಉಣ್ಣು ಉಣ್ಣು ಅಂತ ಬಂಧನ ಮಾಡ್ದಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ. ಅಯ್ಯೋ ಬಿಡು, ಏನು ಉಣ್ಬಾರ್ದು ಅಂತಿದ್ದೆ, ಸುಮ್ ಕೂತ್ಕ. ಇನ್ನೇನಕಯ್ಯ ಸಮಾಚಾರ? ಮಗಳು ಚೆನ್ನಾಗೊಳೆ? ಅಯ್ಯೋ ಏನು ಚಂದವೋ ಏನು ಕತೆನೋ ಆ ಮುಂಡೆ ಮಗಳು. ಮಗಳು ಮದುವೆ ಮಾಡ್ಬೇಕು, ಆ ಮಗಳು ಏನೋ ದೊಡ್ಡ ಪಜೀತಿ. ಅಯ್ಯೋ ಅದೇನಕ್ಕ ಏನು ಮಾತಾಡ್ತಿದ್ದಿ? ಒಸಿ ಬಿಡ್ಸೋಳು, ನಮ್ಗೆ ಏನು ಅರ್ಥ ಬೇಕು ನೀನು ಹಿಂಗೆ ಹೇಳಿರೆ? ಅಯ್ಯೋ ಅನಿಷ್ಟು ಮುಂಡೆದು ನನ್ನ ಮಗಳು ಹೊಟ್ಟೆ ಹುಟ್ಟುಬಿಟ್ಟದಲ್ಲ ಲೋಪರ್ ಮುಂಡೆ. ನನ್ನ ಮೊಮ್ಮಗಳು ಮದುವೆ ಮಾಡ್ಬೇಕು ಅಂತ ನನ್ನ ಮಗ ಅಳಿಯ ಓಡಾಡ್ತಾನೆ. ಆ ಮುಂಡೆ ಮಗಳು ಎಲ್ಲೋ ಪ್ರೀತಿ ಪ್ರೀತಿ ಲವ್ ಗಿವ್ ಅಂತ ಮಾಡ್ಕೊಂಡು ನಮ್ಮ ತಾಲಿಗೆ ತಂದೋಳೆ. ಆ ಮುಂಡೆ ಮಗ ನನ್ನ ಅಳಿಯ ಎಲ್ಲ ನಿಂದೆ ಮುಂಡೆ ತಪ್ಪು ಅಂದ್ಬಿಟ್ಟು ನನ್ನ ಮಗಳಿಗೆ ಹೊಡಿತಾ ಬಿದ್ದಂಗೆ ಕಣಕ. ಓ ಸೊರೋಯ್ತು ಬಿಡು. ಅಲ್ಲ, ಆ ಮುಂಡೆದು ಏನೋ ಮಾಡ್ಕೊಂಡು ಅಂದ್ರೆ ನಿನ್ನ ಮಗಳೇನು ಮಾಡ್ತಾಳಂತೆ? ಮಕ್ಳು ಕೆಲ್ವನ್ಗೆ ಉಗಿದು ಬಂದಿದ್ದೀನಿ ತಗೋ. ಆಗ ಅಷ್ಟ ಮುಂಡೆ ಮಗುಂಗೆ ನನ್ನ ಮಗಳೇನು ಹೋಗೋನಿ ಯಾವನ ಲವ್ ಮಾಡು ಪ್ರೀತಿ ಮಾಡು ಅಂತ ಹೇಳ್ಕೊಟ್ಟಿದ್ದಾನಂತೆ. ನೋಡಕ ಎಂತ ಕೆಲಸ ಮಾಡ್ತಾನೆ ನನ್ನ ಅಳಿಯ ಮುಂಡೆ ಮಗ. ಅದಕ್ಕೆ ಹೇಳಿದಿನ ಕಣಕ, ಆ ಮುಂಡೆ ಮಗ ಜಾಸ್ತಿ ಆಡಿರೆ ಸುಮ್ಮನೆ ಮಗ ಬಂದ್ಬಿಟ್ಟು ನಿನ್ನ ನಮ್ಮ ಮನೆಗೆ ಅಂತ ಹೇಳಿ ಬಂದಿದ್ದೀನಿ. ಅಯ್ಯ ಚೆನ್ನಾಗೇ ಇದ್ನಲ್ಲಕ ನಿನ್ನ ಅಳಿಯ, ಅವ್ನಿಗೇನು ತಗ್ಲುತು? ಅವ್ನಿಗೆ ಹಂಗೆಯ ಆವಾಗ ಅವಾಗ ಮಾಲ್ನಗರ ತಗ್ಲುತ್ತದೆ ಮುಂಡೆ ಮಗುಂಗೆ.
ಏ ನನ್ನ ಮಗಳನ್ನ ಇಟ್ಕೊಂಡು ನೋವು ತೆಗಿತಾನೆ, ನಿನ್ನಿಂದನೇ ಅವಳು ಹಾಳಾಗಿದ್ದು, ನಿನ್ನಿಂದನೇ ಅವಳು ಹಾಳಾಗಿದ್ದು ಅಂದ್ಬಿಟ್ಟು ಏನೋ ಕಾಲೇಜಿಗೆ ಕಳಿಸು ಓದ್ಸುನ ತಪ್ಪ, ಏನೋ ಕಾಲೇಜಿಗೆ ಕಳಿಸಿಲ್ಲವ ಈ ಮುಂಡೆದು ಲವ್ ಗಿವ್ ಅಂತ ಮಾಡ್ಕೊಂಡು ಮುಂಡೆ ಮಗಳು ಏನು ಕಾಲಾಗಿರೋ ತಗೊಂಡು ಹೊಡೆದ್ಬಿಡ ನನ್ನ ಕೋಪದ ನಂಗಂತುವ. ಹಾಂ, ಅಯ್ಯೋ ಈಗಿನ ಕಾಲದವೆ ಹಂಗೆ ಬಾ, ಅದೇನೋ ಫೋನು ಅಂತ ಬಂದ್ಬಿಟ್ಟು ಏನು 24 ಗಂಟೆ ಕುಟ್ಕೊಂಡು ಕೂತಿರ್ತವೆ ಅದನ್ನ. ಹಾಂ, ಹ್ಞೂ ಕಣಕ, ಆ ಫೋನ ಕೊಡ್ಸ್ಬಿಟ್ಟೆಯ. ಹಾಂ, ಈ ಟಾಲಾಗಿ ಹೋಗಿದ್ದವಳು. ಸರಿ ಮತ್ತೆ ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ಆಯ್ತಾ?